ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಈ ಸಮೀರ್ ಅವರು ಏನು ಸೌಜನ್ಯದ ಒಂದು ಕೇಸ್ ಬಗ್ಗೆ ವಿಡಿಯೋಸ್ನ ಮಾಡಿದ್ದಾರೆ, ಅದನ್ನು ನೋಡಿ ಜನ ಹೇಳ್ತಿರೋದು ಸಮೀರ್ ಅವರೊಬ್ಬರು ಮುಸ್ಲಿಂ ಅವರು, ಅವರು ಹಿಂದೂ ವಿರೋಧಿ, ಯಾವಾಗಲೂ ಹಿಂದೂ ಧರ್ಮದ ವಿರುದ್ಧವಾಗಿನ ವಿಡಿಯೋಸ್ನ ಮಾಡ್ತಾ ಇರ್ತಾರೆ ಅಂತ. ಹಾಗೆ soujanya case ಬಗ್ಗೆನೇ ಯಾಕೆ, ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರದ ಬಗ್ಗೆ ಅಪಪ್ರಚಾರನ ಮಾಡೋಕ್ಕೇನೆ ಅಂತ ವಿಡಿಯೋನ ಮಾಡಿದ್ದಾರೆ. ಇಲ್ಲ ಅಂದರೆ neha hiremath ಅವರ ಬಗ್ಗೆ ವಿಡಿಯೋ ಕೂಡ ಮಾಡ್ಬೋದಿತ್ತು. ಹಾಗೆ ಇನ್ನೂ ಎಷ್ಟೊಂದು ಜನ ಜಿಹಾದಿಗಳ ವಿಡಿಯೋಸ್ ಮಾಡ್ಬೋದಿತ್ತು. ಅದನ್ನೆಲ್ಲ ಬಿಟ್ಟು ಇದೇ ಒಂದು ಪ್ಲೇಸ್ನ, ಇದೇ ಒಂದು ಕೇಸ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಈ ಥರ ಕೇಳೋರಿಗೆ, ತಲೆಯಲ್ಲಿ ಕ್ವಶನ್ ಇರೋರಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. First of all, Neha Hiremath case ಬಗ್ಗೆ ಯಾಕೆ ವಿಡಿಯೋ ಮಾಡಬೇಕು? ನಾನು ಹಿಂದೂ ವಿರೋಧಿ ಅಲ್ಲ, ನಾನು ಒಬ್ಬ ಹಿಂದೂನ, ಮನುಷ್ಯತ್ವನ ತಲೆಯಲ್ಲಿಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೇನೆ. neha hiremath ಬಗ್ಗೆ ವಿಡಿಯೋನ ಯಾಕೆ ಮಾಡಬೇಕು? ಅಲ್ಲಿ ಆಲ್ರೆಡಿ ಕೇಸ್ ಸಾಲ್ವ್ ಆಗಿದೆ, ಅಂದರೆ ಕೊಲೆಗಾರ ಯಾರು ಅನ್ನೋದು ಗೊತ್ತಾಗಿದೆ. ಇನ್ನು ಮಿಕ್ಕಿದ್ದನ್ನೆಲ್ಲ ನ್ಯಾಯಾಲಯದ ಮೇಲೆ ಬಿಟ್ಟಿರೋದು. ಅಲ್ಲಿ ಜಡ್ಜ್ ಏನು ಡಿಸಿಷನ್ ತೊಗೊತಾರೆ ಅದ್ರ ಮೇಲೆ ಮುಂದಿನ ಒಂದು ಏನು ಪ್ರೊಸೀಜರ್ ಇದೆ ಅದು ನಡೆಯುತ್ತೆ. ಅದು ನಮ್ಮ ಕೈಲಿಲ್ಲ. ನಮ್ಮ ಕೈಲೇನಿದೆ ಅಂದರೆ ಆ ಒಂದು ಕೇಸ್ ಬಗ್ಗೆ ವಾಯ್ಸ್ ರೈಸ್ ಮಾಡೋದು, ಅದನ್ನು ಗೌರ್ಮೆಂಟ್ವರೆಗೂ ತಲುಪಿಸೋದು. ಇಲ್ಲಿ ಆಲ್ರೆಡಿ ಕೇಸ್ ಬಗ್ಗೆ ಜನರಿಗೆ ಗೊತ್ತಿದೆ, ಅದು ಯಾಕಾಯಿತು ಏನಾಯಿತು ಅನ್ನೋದನ್ನು ಅವರು ಡಿಸೈಡ್ ಮಾಡಲಿ. ಬಟ್ ಕೊಲೆ ಮಾಡಿದ್ದು ಈತನೇ ಅಂತ ಗೊತ್ತಾಗಿದೆ ಅಲ್ವಾ neha hiremath ಕೇಸಲ್ಲಿ. ಇನ್ನು ಮತ್ತೆ ವಿಡಿಯೋಸ್ನ ಯಾಕೆ ಮಾಡಬೇಕು? ಒಂದು ವೇಳೆ ವಿಡಿಯೋ ಮಾಡಲೇಬೇಕು ಅಂತಿದ್ರೆ ಸಮೀರ್ ಅವರು ಕೂಡ ಒಬ್ಬ ಮನುಷ್ಯ, ಅವರು ಈ ವಿಡಿಯೋನ ಮಾಡಿದ್ದಾರೆ. ಮುಂದಿನ ವಿಡಿಯೋ ಮೋಸ್ಟ್ಲಿ neha hiremath ಅವರೇ ಆಗಿರ್ಬೋದಲ್ವಾ? ಟೈಮ್ ಕೊಡಬೇಕು. ಅವರ ಕೆರಿಯರ್ನ ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ. ನಾನೇನು ಸಮೀರ್ ಅವ್ರನ್ನ ವಾದಿಸ್ಕೊಂಡು ವಿಡಿಯೋನ ಮಾಡ್ತಾ ಇಲ್ಲ. ಸಮೀರ್ ಅವರನ್ನ ಮುಂಚೆಯಿಂದ ಫಾಲೋ ಮಾಡ್ತಾ ಬಂದಿದ್ದೀನಿ, ಇವಾಗಲ್ಲ. ಇದಕ್ಕಿಂತ ಮುಂಚೆ ಅವ್ರದ್ದು ಎಷ್ಟೊಂದು ಚಾನಲ್ ಇತ್ತು. ನೀವಾಗ ದೂತದಲ್ಲಿ ಈ ಒಂದು ವೈರಲ್ ಆಗಿರುವಂಥ ವಿಡಿಯೋನ ಮಾತ್ರ ನೋಡಿದ್ದೀರ. ಇದಕ್ಕಿಂತ ಮುಂಚೆ ಅವರು movie ಮಿಸ್ಟೇಕ್ಸ್ನ ಮಾಡ್ತಾಯಿದ್ರು, ಫನ್ನಿ ಕಂಟೆಂಟ್. ಅದಾದಮೇಲೆ ಗೋಸ್ಟ್ ಕಂಟೆಂಟ್ನ ಮಾಡಿದ್ದಾರೆ. ಇವಾಗ ಸಮಾಜಕ್ಕೆ ಒಂದು ಹೆಲ್ಪ್ ಆಗೋ ಥರ, ಒಂದು ವಾಯ್ಸ್ ರೀಚ್ ಆಗೋ ಥರ ಸಮಾಜದಲ್ಲಿ ನಡೆದಿರುವಂಥ ಇನ್ಸಿಡೆಂಟ್ನ ಇಟ್ಕೊಂಡು ವಿಡಿಯೋಸ್ನ ಮಾಡ್ತಾ ಇದ್ದಾರೆ. ಟೈಮ್ ಸಿಕ್ಕರೆ, ಟೈಮ್ ಕೊಟ್ಟರೆ ಅವರು ಇದೇ ಥರದ ಇನ್ನೂ ಹಲವಾರು ವಿಡಿಯೋಗಳನ್ನ ಮಾಡ್ತಾರೆ. ಯಾರಿಗೆ ಗೊತ್ತು, ಮುಂದೆ ಬರುವಂಥ ವಿಡಿಯೋದಲ್ಲಿ ಒಬ್ಬ ಮುಸ್ಲಿಂ ಕೊಲೆಗಾರ ಆಗಿರುವಂಥ ವಿಡಿಯೋಸ್ ಕೂಡ ಮಾಡ್ಬೋದು ಅವರು. ಅದನ್ನು ಬಿಟ್ಟು ಮಾಡಿರೋ ಒಂದು ವಿಡಿಯೋನ ಇಟ್ಕೊಂಡು ಒಬ್ಬರನ್ನ ಜಡ್ಜ್ ಮಾಡೋದು ಅಷ್ಟು ಸರಿಯಲ್ಲ. ಸೊ ಇದನ್ನೇ ನಾನು ನಿಮಗೆ ಕನ್ವೆ ಮಾಡಬೇಕಂತ ಟ್ರೈ ಮಾಡಿದ್ದು. ಹೋಪ್ ನಾನು ನಿಮಗೆ ತಲುಪಿಸ್ಬೇಕು ಅನ್ನೋ ಮೆಸೇಜ್ ನಿಮಗೆ ರೀಚ್ ಆಗಿದೆ ಅಂತ ಅನ್ಕೊತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ತೊಂದರೆ ಇಲ್ಲ. Thank you.